ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 19ನೇ ದಿನದ ಮತ್ತು ನಲಿಕಲಿ ಸೇತುಬಂಧದ ತರಗತಿ ನಿರ್ವಹಣೆಗೆ ಆತ್ಮೀಯ ಸ್ವಾಗತ. ಶಿಕ್ಷಕರೇ, ಇಲ್ಲಿ ಈ ದಿನ ಅಂದರೆ 19ನೇ ದಿನ ನಾವು ಕಳೆದ ವರ್ಷದ 32ನೇ ದಿನದಲ್ಲಿ ಯಾವ ಚಟುವಟಿಕೆಗಳನ್ನು ನಿರ್ವಹಿಸಿದ್ವೋ ಆ ಚಟುವಟಿಕೆಗಳನ್ನಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಕಳೆದ ಸಾಲಿನ ಕೈಪಿಡಿಯಲ್ಲಿ 32ನೇ ದಿನದ ಚಟುವಟಿಕೆಯನ್ನು ತೆಗೆದು ಅದರಲ್ಲಿ ನೀಡಿರುವಂಥ ಚಟುವಟಿಕೆಗಳನ್ನು ನೋಡಿಕೊಂಡು ನಿರ್ವಹಣೆ ಮಾಡಬೇಕು. ಎಂದಿನಂತೆ ಮೊದಲನೇ ಅವಧಿ ಶುಭಾಶಯ ಮತ್ತು ವಿನಿಮಯ ಕಾರ್ಯ, ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇದರಲ್ಲಿ ಸನ್ ಮೂನ್ ಸ್ಟಾರ್ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು.
ಮಕ್ಕಳಲ್ಲಿ ನಾನಿಲ್ಲಿ ಡೋರ್ ಮೇಲೆ ಮೂರು ಚಿತ್ರ ಅಂಟಿಸಿದ್ದೀನಿ. ಅಲ್ಲಿ ಸನ್ ಇದೆ, ಮೂನ್ ಇದೆ, ಸ್ಟಾರ್ ಇದೆ, ಆಯಿತಾ? ನಾನು ಸನ್ ಅಂತ ಹೇಳಿದಾಗ ನೀವು ಮೂರು ಚಪ್ಪಾಳೆ ಹೊಡೆದು ಒಳಗಡೆ ಬರಬೇಕು. ಯಾರು ಯಾರು ಮುಂದೆ ಬರ್ತೀರೋ ಅವ್ರಿಗೆ ಸನ್ ಅಂತ ಹೇಳ್ತೀನಿ. ಆಮೇಲೆ ನೆಕ್ಸ್ಟು ಬೇರೆ ಬೇರೆದು ಹೇಳ್ತೀನಿ. ಮೂನ್ ಅಂದರೆ ಎರಡು ಚಪ್ಪಾಳೆ ಹೊಡಿಬೇಕು, ಸ್ಟಾರ್ ಅಂದರೆ ಒಂದು ಚಪ್ಪಾಳೆ ಹೊಡಿಬೇಕು, ಆಯಿತಾ? ನಾನು ಯಾರಿದ್ದಾಗ ಯಾವುದನ್ನು ಹೇಳ್ತೀನಿ ಅಷ್ಟು ಚಪ್ಪಾಳೆನ ಹೊಡೆದು ಬರಬೇಕು. ಸನ್ ಇದ್ರೆ ಎಷ್ಟು ಹೊಡಿಬೇಕು ಮಕ್ಕಳ? ಮೂನ್ ಇದ್ರೆ? ಸ್ಟಾರ್ ಇದ್ರೆ? Good. Deeksha, moon. Good. Anushree, sun. Good. Yashasvini, star. Krithika, sun. Ayun, moon. Altamash, star. Good. ಬನ್ನಿ.
ತದನಂತರ ಈ ಒಂದು ಆ್ಯಕ್ಟಿವಿಟಿ ಮೂಲಕ ಮಕ್ಕಳನ್ನು ಒಳಗೆ ಸ್ವಾಗತಿಸಿದ ನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಸೇತುಬಂಧ ಕನ್ನಡ ಅವಧಿಯನ್ನು ಪ್ರಾರಂಭಿಸಿ ಅಲ್ಲಿ ಸೂಕ್ತ ಮಾರ್ಗದರ್ಶನ, ಚಟುವಟಿಕೆ ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನ ನೀಡಿ ನಂತರ 1ನೇ ತರಗತಿ ಮಕ್ಕಳಿಗೆ ಮುಂದಿನ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಇಲ್ಲಿ ಎರಡನೇ ಚಟುವಟಿಕೆ ಹವಾಮಾನ ನಕ್ಷೆ. ಹವಾಮಾನ ನಕ್ಷೆಗೆ ಮಕ್ಕಳಿಂದ ಗುರುತಿಸಬೇಕಾಗತ್ತೆ. ಜೊತೆಗೆ ಹವಾಮಾನ ಅಲ್ಲಿ ವಿಧಗಳನ್ನು ಕೂಡ ನಾವಲ್ಲಿ ತಿಳಿಸ್ಕೊಡ್ಬೇಕಾಗತ್ತೆ. ಈಗಾಗಲೇ 2-3 ಅವಧಿಗಳಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ದಿನವೂ ಕೂಡ ಹವಾಮಾನ ನಕ್ಷೆನ ಗುರುತು ಹಾಕಿಸ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಮಾತುಕತೆ ಅವಧಿಗೆ ಸಂಬಂಧಪಟ್ಟಂತೆ ಇಲ್ಲಿ ನನ್ನ ಜವಾಬ್ದಾರಿಗಳು ಅಂತೇಳಿ ಒಂದು ಚಟುವಟಿಕೆ ಇದೆ. ಇಲ್ಲಿ ಶಾಲಾ ಸಂಸತ್ತನ್ನು ನಾವೀಗಾಗಲೇ ರಚನೆ ಮಾಡಿದರೆ ಅಥವಾ ಮಾಡಿಲ್ಲ ಅಂದರೆ ಇವತ್ತಿನ ದಿನ ಬೇಕಾದರೆ ನೀವಲ್ಲಿ 1ನೇ ತರಗತಿಗೆ ಮಾತ್ರ ನೀವಲ್ಲಿ ನಿರ್ವಹಣೆ ಮಾಡ್ಕೋಬೇಕಾಗತ್ತೆ. ಆ ಮಕ್ಕಳ ಹಂತಕ್ಕೆ ಅಂದರೆ 1ನೇ ತರಗತಿ ಮಕ್ಕಳ ಹಂತಕ್ಕೆ ಯಾವೆಲ್ಲ ಒಂದು ಜವಾಬ್ದಾರಿಗಳನ್ನು ಹಂಚಿಕೆ ಮಾಡ್ಬೋದು, ಅದೇ ರೀತಿಯಲ್ಲಿ ನೀವೇನು ಮಾಡಬೇಕಾಗತ್ತೆ, ಈ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಅಲ್ಲಿ ಚಾರ್ಟನ್ನು ಬರ್ಕೊಂಡು ಎಲ್ಲ ಮಕ್ಕಳ ಹೆಸರನ್ನು ಬರೆದು ಆಯಾ ಮಕ್ಕಳ ಹೆಸರು ಮುಂದೆ ಅವ್ರಿಗೆ ಯಾವ ಜವಾಬ್ದಾರಿಯನ್ನು ಕೊಟ್ಟಿರ್ತೀರೋ ಅದನ್ನು ನೀವು ಚಾರ್ಟ್ ಮಾಡಿ ಹಾಕಬೇಕಾಗತ್ತೆ.
ಇನ್ನು ಎರಡನೇ ಅವಧಿ ನನ್ನ ಸಮಯ. ಇಲ್ಲಿ ಈಗಾಗಲೇ ನಾವು 16ನೇ ದಿನದಲ್ಲಿ ಹೊಸ ಚಟುವಟಿಕೆಗಳನ್ನು ಹೇಳ್ಕೊಟ್ಟಿದ್ದೀವಿ. ಸೊ ಅಲ್ಲಿ ಕಲಿಕಾ ಸ್ಥಳಗಳಿಗೆ ಹೋಗಿ ಯಾವ ಕಲಿಕಾ ಸ್ಥಳಕ್ಕೆ ಹೋಗಿಲ್ಲ ಅದನ್ನು ನಾವು ಖಾತ್ರಿಪಡಿಸ್ಕೊಂಡು ಅಲ್ಲಿಗೆ ಮಕ್ಕಳು ಹೋಗೋ ರೀತಿಯಲ್ಲಿ ಮಾರ್ಗದರ್ಶನ ಮಾಡಬೇಕು. ಜೊತೆಗೆ ಅಲ್ಲಿನ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೂ ಕೂಡ ತಿಳಿಸ್ಕೊಡ್ಬೇಕಾಗತ್ತೆ. ಇದಾದ ನಂತರ 2 ಮತ್ತು 3ನೇ ತರಗತಿಗೆ ಕನ್ನಡ ಅವಧಿ ಮುಗಿಯುತ್ತೆ. ಅಲ್ಲಿ ದಿನಚರಿಯನ್ನು ಅಂದರೆ ಕರೆಕ್ಷನ್ ಮಾಡಿ ದಿನಚರಿಯನ್ನು ಫಿಲ್ ಮಾಡಬೇಕು. ತದನಂತರ ಎರಡನೇ ಅವಧಿ ಗಣಿತ ಅವಧಿಯನ್ನು ಅಲ್ಲಿ ಸ್ಟಾರ್ಟ್ ಮಾಡಬೇಕು. 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನ ನೀಡಿ 1ನೇ ತರಗತಿ ಮಕ್ಕಳಿಗೆ ಮೂರನೇ ಅವಧಿಯಾದಂಥ ಬುನಾದಿ ಸಂಖ್ಯಾಜ್ಞಾನವನ್ನು ಪ್ರಾರಂಭ ಮಾಡಬೇಕು. ಇಲ್ಲಿ ಮುಟ್ಟಿ ಎಣಿಸು ಅಂತೇಳಿ ಒಂದು ಚಟುವಟಿಕೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ ನನ್ನ ವಿಡಿಯೋ ಇದೆ, ಅದನ್ನು ನೋಡಿ ನೀವು ನಿರ್ವಹಣೆ ಮಾಡಬಹುದು. ಜೊತೆಗೆ
1ನೇ ತರಗತಿ ಗಣಿತ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ 12ರಲ್ಲಿರುವಂತಹ ILಗೆ ಸಂಬಂಧಿಸಿದಂಥ ಚಟುವಟಿಕೆ ಹಾಳೆಯನ್ನು ಪ್ರತಿ ಮಕ್ಕಳಿಂದ ನಿರ್ವಹಣೆ ಮಾಡಿಸಬೇಕಾಗುತ್ತದೆ.
ಇಲ್ಲೊಂದು ಆಟ ಆಡೋಣ. ಇಲ್ಲಿ ಟ್ರೇನಲ್ಲಿ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದೀನಿ. ಅವುಗಳನ್ನ ನಾನು ಯಾರ್ದಾರು ಒಬ್ರದ್ದು ಹೆಸರು ಹೇಳ್ತೀನಿ. ಅವ್ರ ಹೆಸರು ಹೇಳ್ದವ್ರು ಕಣ್ಣು ಮುಚ್ಕೋಬೇಕು. ಕಣ್ಣು ಮುಚ್ಕೊಂಡಾಗ ನಾನಿಲ್ಲಿ ಕೆಲವೊಂದು ವಸ್ತುಗಳನ್ನ ಜೋಡಿಸ್ತೀನಿ. ಅದು ಏನು ಮತ್ತು ಅವು ಎಷ್ಟಿದಾವೆ ಅಂತ ಮುಟ್ಟಿ, ಕಣ್ಣು ಮುಚ್ಕೊಂಡು ಮುಟ್ಟಿ ಎಣಿಸಿ ನೋಡಿ ಹೇಳಬೇಕು, ಆಯಿತಾ? ಕಣ್ಬಿಡ್ಬಾರ್ದು. ಈಗ ದರ್ಶಿತ್, ನಿನ್ನ ಮುಂದೆ ಕೆಲವು ವಸ್ತುಗಳನ್ನ ಇಟ್ಟಿದ್ದೀನಿ, ಅದೇನು ಅಂತ ಮುಟ್ಟಿ ನೋಡಿ ಹೇಳಬೇಕು. ಆಮೇಲೆ ಎಷ್ಟಿದಾವೆ ಅಂತ ಎಣಿಸ್ಬೇಕು. ಮುಟ್ಟಿ ನೋಡಿ ಹೇಳು, ಏನು ಅಂತ ಅದು?
ರಿಂಗ್.
ರಿಂಗು. ಗುಡ್. ಎಷ್ಟಿದಾವೆ ಎಣಿಸ್ ನೋಡು. ಎಣಿಸು, ಎಲ್ಲಾನು ಮುಟ್ಟಿ ನೋಡಿ ಎಣಿಸ್ಬೇಕು. ಒಂದು ಎಣಿಸು, ಕೈಲಿ ಇಟ್ಕೋ.
1, 2, 3, 4.
ಸರಿಯಾಗಿ ಸರಿಯಾಗಿ ಒಂದೊಂದನೇ ಎಣಿಸು. ಒಂದು, ಹಾಂ ಹಾಂ ಹಾಂ, ನಾಲ್ಕಾದ್ಮೇಲೆ 5.
2, 3, 4, 7, 5.
ಗುಡ್. ಭಗತ್, ಈಗ ನಿನ್ ಮುಂದೆ ಕೆಲವು ವಸ್ತುಗಳನ್ನ ಇಟ್ಟಿದ್ದೀನಿ, ಅದೇನಂತ ಫಸ್ಟ್ ಮುಟ್ಟಿ ನೋಡಿ ಹೇಳು ನನಗೆ. ಏನವು?
ಕುದುರೆ.
ಪ್ರಾಣಿಗಳ ಅಲ್ವಾ ಮಾಡೆಲ್ಗಳು. ಎಷ್ಟಿದಾವೆ ಎಣಸು?
1, 2, 3, 4.
ಸರಿಯಾಗಿ ಎಣಸು, ಒಂದೊಂದೇ ಕೈಲಿ ಇಟ್ಕೋ.
1, 2, 3,
ಹಾ ಹಾ ಹಾ, ನುಡ್ಕು ಇದಾವ ನೋಡು.
4, 4.
ಗುಡ್. ಎಷ್ಟಿದಾವೆ? Very good. ಸ್ವಯಂ, ಈಗ ನಿನ್ ಮುಂದೆ ಕೆಲವು ವಸ್ತುಗಳಿಟ್ಟಿದ್ದೀನಿ, ಫಸ್ಟ್ ಮುಟ್ಟಿ ನೋಡಿ ಅದೇನು ಅಂತ ಹೇಳು. ಏನದು?
ಲೋಟ.
ಲೋಟ. ಎಷ್ಟಿದಾವೆ ಎಣಸು ಒಂದೊಂದನೇ ತಗೊಂಡು.
1, 2, 3,
ಹಾ ಹಾ ಹಾ, ಎಷ್ಟಿದಾವೆ?
4.
ಎಲ್ಲಿದ್ದಾವೆ? ಒಂದೊಂದನೇ ಕೈಲಿ ತಗೋ, ಒಂದೊಂದನೇ ತಗೋ ಕೈಲಿ, ಕೈಲಿ ತೆಗೆದಿಟ್ಕೋ.
1, 2,
ಹಾ,
1,
ಎರಡಾದ್ಮೇಲೆ
4, 3.
3. ಹಾ, ಇನ್ನಿದ್ಯಾ?
ಇಲ್ಲ.
ಎಷ್ಟಿದೆ ನಿನ್ ಕೈಲಿ?
4.
3.
3.
ಎಣ್ಸು ಇನ್ನೊಂದ್ಸರಿ. 1.
1, 2, 3.
ಹಾಂ, ಗುಡ್. 2. Very good.
ಇನ್ನು ನಾಲ್ಕನೇ ಅವಧಿ ಮಾಡಿ ನೋಡು ಅಂತೇಳಿ. ಇಲ್ಲಿ ಯಾವ ರೀತಿ ಚಟುವಟಿಕೆ ಮಾಡಬೇಕು ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ. ಇಲ್ಲಿ ಪ್ರಾಣಿ, ಪಕ್ಷಿ ಅಥವಾ ಮನೆ ಅಥವಾ ಇಲ್ಲಿ ನಕ್ಷೆ ಅಂತ ಕೊಟ್ಟಿದ್ದಾರೆ. ಇದನ್ನು ಟ್ಯಾನ್ಗ್ರಾಮ್ ಮಾದರಿಯಲ್ಲಿ ಕತ್ತರಿಸ್ಕೋಬೇಕು. ಇದಕ್ಕೆ ಪೂರಕವಾದ ವಿಡಿಯೋ ಇದೆ, ನೀವು ಅದರಂತೆ ನೀವಲ್ಲಿ ನಿರ್ವಹಣೆ ಮಾಡ್ಕೋಬೋದು.
ಜೊತೆಗೆ HW ಅಂದರೆ ಆರೋಗ್ಯ ಮತ್ತು ಪರಿಸರ ಪಠ್ಯಪುಸ್ತಕದಲ್ಲಿನ 8ನೇ ಪುಟದಲ್ಲಿರುವಂತಹ ಒಂದು ಚಟುವಟಿಕೆ ಹಾಳೆಯನ್ನು ಎಲ್ಲ ಮಕ್ಕಳಿಂದ ಕೂಡ ನಿರ್ವಹಣೆ ಮಾಡಬೇಕಾಗತ್ತೆ.
ವೀಕ್ಷಕರೇ, ಈ ಒಂದು ಆ್ಯಕ್ಟಿವಿಟಿಯನ್ನು ಮಾಡಿಸ್ಲಿಕ್ಕೆ ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ ಎರಡು ನಲಿಕಲಿ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಕಾರ್ಡ್ಗಳಲ್ಲಿತ್ತು ಈ ಚಿತ್ರಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಕ್ಕಳೇ ನೋಡಿ, ಇಲ್ಲಿ ಪೂರ್ತಿ ಚಿತ್ರ ಇದೆ, ಆಯಿತಾ? ಮತ್ತು ಇದನ್ನ ಏನು ಮಾಡ್ತೀನಿ ಗೊತ್ತಾ, ನಾನು ಇವನ್ನ ಕಟ್ ಕಟ್ ಮಾಡಾಕ್ತೀನಿ. ಇಲ್ಲಿ ಕೊಟ್ಟಿದ್ದಾರೆ ಏನು ರೇಖೆಗಳನ್ನ ಕೊಟ್ಟಿದ್ದಾರೆ, ರೇಖೆಗಳನ್ನ ಕಟ್ ಮಾಡ್ತೀನಿ. ಈ ಚಿತ್ರ ಹೇಗಿದೆ ಅಂತ ಸರಿ ನೋಡ್ಕೊಬಿಡಿ. ಇವನ್ನ ಕಟ್ ಮಾಡ್ತೀನಿ. ಕಟ್ ಮಾಡಿದ್ಮೇಲೆ ಮತ್ತೆ ಇದೇ ಶೇಪ್ ಬರೋ ಥರ ಏನು ಮಾಡಬೇಕು, ಒಂದಕ್ಕೊಂದು ಜಾಯಿನ್ ಮಾಡಬೇಕು, ಆಯಿತಾ? ಈಗ ಕಟ್ ಮಾಡ್ತೀನಿ. ಇಲ್ಲಿ ಗೆರೆಗಳಿದೆಯಲ್ಲ, ಗೆರೆಗಳಿಗೆ ಏನು ಮಾಡ್ತೀನಿ ನಾನು, ಕಟ್ ಮಾಡ್ತೀನಿ ನೋಡಿ ಇಲ್ಲಿ. ಮತ್ತೆ ನೀವೇನು ಮಾಡಬೇಕು, ಅವನ್ನ ಇದೇ ಥರ ಚಿತ್ರ ಬರೋ ಥರ ಜೋಡಿಸ್ಬೇಕು, ಆಯಿತಾ?
ಜೋಡಿಸ್ಬೇಕು.
ಎಲ್ಲೆಲ್ಲಿಗೆ ಜೋಡಿಸ್ಬೇಕು ಅನ್ನೋದನ್ನ ನೋಡ್ಕೊಂಡು ಏನು ಮಾಡಬೇಕು, ಜೋಡಿಸ್ಬೇಕಾಗುತ್ತೆ.
ಜೋಡಿಸ್ಬೇಕು.
ಇಲ್ಲಿ ಯಾವ್ದಾದ್ರು ಕಟ್ ನೋಡಿ, ಗೆರೆ ಹಾಕಿರೋ ಮೇಲೆ ನಾನು ಏನು ಮಾಡ್ತಿದ್ದೀನಿ, ಕಟ್ ಮಾಡ್ತಿದ್ದೀನಿ.
ಕಟ್ ಮಾಡ್ತೀನಿ.
ನೀವು ನೋಡ್ಕೊಳ್ಳಿ, ಆಮೇಲೆ ಕರೆಕ್ಟಾಗಿ ಯಾವ ಚಿತ್ರ ಎಲ್ಲಿ ಬರಬೇಕು ಅಂತ ನೀವು ಅದನ್ನು ಜೋಡಿಸ್ಬೇಕು. ನೋಡಿ, ಕಟ್ ಮಾಡಿದ್ದೀನಲ್ಲ, ಈಗ ಇದನ್ನು ಜೋಡಿಸೋಣ. ಈಗ ಮಿಕ್ಸ್ ಆಯಿತು, ಆಯಿತಾ? ಈಗ ಮಿಕ್ಸ್ ಆಯಿತು. ಈಗ ಯಾವ್ದ್ಯಾವ್ದು ಎಲ್ಲೆಲ್ಲಿ ಬರುತ್ತೆ ಅಂತ ಜೋಡಿಸ್ತಾ ಹೋಗೋಣ. ಫಸ್ಟ್ ಯಾವ್ದು ಬರುತ್ತೆ ತೋರಿಸಿ, ಜೋಡಿಸೋಣ ಒಂದು.
ಇದು ಇದು
ಹಾಂ, ಫಸ್ಟು ತಲೆ ಇದೆಯಲ್ಲ, ಸರಿ, ತಲೆ ಎಲ್ಲಿಗಿಡೋದು. ಆಮೇಲೆ ಆಮೇಲೆ ಅದು ಬರುತ್ತೆ.
ಇದು ಟೀಚರ್,
ಇಲ್ಲಿಂದ ಜೋಡಿಸಿ, ಇದು ಪಕ್ಕಕ್ಕೆ ಜೋಡಿಸ್ಬೇಕು.
ಇದು ಟೀಚರ್.
ಇದು ಹಾಂ ನೋಡಿ, ಇದು ಬರುತ್ತೆ ಕುತ್ತಿಗೆ ಹತ್ರ. ಆಮೇಲೆ
ಆಮೇಲೆ ಇದು ಟೀಚರ್.
ಯಾವುದು ಇರಿ,
ಇದು
ಇದಾ? ಇಲ್ಲ ಇಲ್ಲ,
ಇದಲ್ಲ.
ನೀವು ಪಾಸ್ ಮಾಡಿ ನೋಡಿ. ಈಗ ನೋಡಿ, ನಾನು ಜೋಡಿಸ್ತೆ ನೋಡಿ. ಇದು ಬಾಯಿ, ಕೊಕ್ಕಿನ ಚಿತ್ರ. ಇದನ್ನ ಜಾಯಿನ್ ಮಾಡಬೇಕು. ಆಮೇಲೆ ಇದೆರಡನ್ನ ಇಲ್ಲಿ ಜಾಯಿನ್ ಆಗುತ್ತೆ ನೋಡಿ, ಈ ರೀತಿ ಜಾಯಿನ್ ಮಾಡಬೇಕು. ಆಮೇಲೆ ಇದೆರಡು ನೋಡಿ, ಈ ರೀತಿಯಲ್ಲಿ ಜಾಯಿನ್ ಮಾಡಬೇಕು, ಸೇರಿಸ್ಬೇಕು. ಕಟ್ ಮಾಡಿ ಏನು ಮಾಡಬೇಕು, ಒಟ್ಟಿಗೆ ಮತ್ತೆ ಅದೇ ಚಿತ್ರ ಬರೋ ಥರ ಏನು ಮಾಡ್ಬೇಕು, ನಾವು ಜಾಯಿನ್ ಮಾಡಬೇಕು, ಸೇರಿಸ್ಬೇಕು.
ಸರಿ.
ಆಟ ಚೆನ್ನಾಗಿದೆಯಲ್ಲ?
ಟೀಚರ್.
ಇದು ಪಕ್ಷಿದಾಯ್ತು. ನೆಕ್ಸ್ಟ್ ಇನ್ನೊಂದು ಆನೆದಿದೆ, ಆನೆದನ್ನ ಮಾಡೋಣ. ನೀವೇ ಜೋಡಿಸ್ಬೇಕು. ಆನೆದನ್ನ ರೆಡಿ ಮಾಡ್ತೀನಿ, ನೀವೇ ಜೋಡಿಸ್ಬೇಕು.
ಟೀಚರ್, ನಾವು
ಆಗುತ್ತೆ. ಇಲ್ಲಿಗೆ 1ನೇ ತರಗತಿಯ 4 ಅವಧಿಗಳು, ಹಾಗೆ 2 ಮತ್ತು 3ನೇ ತರಗತಿಗೆ 2 ಅವಧಿಗಳು ಕಂಪ್ಲೀಟ್ ಆಗುತ್ತೆ. ಗಣಿತ ಅವಧಿಯ ನಂತರ ಮಕ್ಕಳಿಗೆ ಏನು ಮಾಡಬೇಕಾಗತ್ತೆ, ಅಲ್ಲಿ ನಾವು ಕರೆಕ್ಷನ್ ಮಾಡಿ ಸೈನ್ ಹಾಕಿ ದಿನಚರಿಯನ್ನು ಬರಿಬೇಕಾಗತ್ತೆ. ಇನ್ನು 5ನೇ ಅವಧಿ 1ನೇ ತರಗತಿಗೆ ಭಾಷಾಭಿವೃದ್ಧಿ ಅವಧಿ. ಇಲ್ಲಿ ಭಾಷಾಭಿವೃದ್ಧಿ ಅವಧಿಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಇಂಗ್ಲೀಷ್ ಅವಧಿಯನ್ನು ಪ್ರಾರಂಭಿಸಿ ಅಲ್ಲಿ RWಗೆ ಸಂಬಂಧಪಟ್ಟಂತೆ ಯಾವ ಕಾರ್ಡನ್ನು, ಯಾವ ಸ್ಟೆಪ್ಸ್ ನಂಬರ್ ಕಾರ್ಡನ್ನು ಕೊಡಬೇಕೋ ಅದನ್ನು ಕೊಟ್ಟು ಅಲ್ಲಿ ಏನು ಚಟುವಟಿಕೆ ನಿರ್ವಹಿಸಬೇಕೋ ಸೂಕ್ತ ಮಾರ್ಗದರ್ಶನವನ್ನು ನೀಡಿ, ತದನಂತರ ಮೊದಲನೇ ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡುವುದು, ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಪ್ರಾಸಪದಗಳನ್ನು ಆಲಿಸುವುದು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಮೊದಲೇ ಹೇಳ್ಕೊಟ್ಟಿರುವಂಥ ಪ್ರಾಸಪದನಾದ್ರು ಹೇಳ್ಕೊಡ್ಬೋದು, ಅಥವಾ ಹೊಸ ಪ್ರಾಸಪದನಾದ್ರೂ ಕಲಿಸ್ಕೊಡ್ಬೋದು, ಅಥವಾ ಯೂಟ್ಯೂಬ್ನಲ್ಲಿ ಬರುವಂಥ ಪ್ರಾಸಪದಗಳನ್ನು ಹಾಕಿ ಅಲ್ಲಿ ಪ್ರಾಸಪದಗಳನ್ನು ಮಕ್ಕಳು ಗುರುತಿಸಿ ಹೇಳೋ ರೀತಿಯಲ್ಲಿ ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಹಾಗೆ ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗೆ ನಾವು ಓದು. ಇಲ್ಲಿ ನನ್ನ ವಿವರ ಅಂತ ಇದೆ. ಇಲ್ಲಿ ಮೊದಲು ತನಗೆ ಇಷ್ಟವಾದ ಮತ್ತು ಇಷ್ಟವಾಗದ ಅಂಶಗಳನ್ನು ಮಕ್ಕಳ ಜೊತೆ ಏನು ಮಾಡಬೇಕಾಗತ್ತೆ, ಶೇರ್ ಮಾಡಬೇಕಾಗತ್ತೆ. ಮತ್ತು ಮಕ್ಕಳು ಕೂಡ ಅವರಿಗೆ ಇಷ್ಟವಾಗಿದ್ದು ಇಷ್ಟವಾಗದೇ ಇರೋದನ್ನು ಹಂಚಿಕೊಳ್ಳೋ ರೀತಿಯಲ್ಲಿ ಅಲ್ಲಿ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಅದಕ್ಕಿಂತ ಮುಂಚೆ ನಾವಲ್ಲಿ ಆ ಮಕ್ಕಳಿಗೆ ಅದ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಬಿಟ್ಟು ನಾವು 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಪಟ್ಟಂತೆ ಅಲ್ಲಿ ಕಾನ್ವರ್ಸೇಷನ್ ಇರ್ಬೋದು, ಅಥವಾ ಪ್ರೆಸೆಂಟೇಷನ್ ಗ್ರಾಮರ್ ಕಾರ್ಡ್ ಇರ್ಬೋದು, ಅಥವಾ ಸೈಟ್ ವರ್ಡ್ಸ್ಗೆ ಸಂಬಂಧಪಟ್ಟಂತೆ ಗೇಮ್ ಇರ್ಬೋದು, ಇದನ್ನು ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ತದನಂತರ 1ನೇ ತರಗತಿ ಮಕ್ಕಳು ಏನು ಚರ್ಚೆ ಮಾಡಿದರೂ ಅದ್ರ ಬಗ್ಗೆ ಏನು ಮಾಡಬೇಕಾಗತ್ತೆ, ನಾವು ಪ್ರಶ್ನೆಗಳ ಮೂಲಕ ಅವ್ರಿಗೆ ಇಷ್ಟವಾಗದ ಮತ್ತು ಇಷ್ಟವಾದ ಅಂಶಗಳ ಬಗ್ಗೆ ಮುಕ್ತವಾಗಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಇದಾದ ನಂತರ ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಪುಸ್ತಕ ರಚನೆ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ನಾವು 2ನೇ ವಾರದಲ್ಲಿ ನಿರ್ವಹಣೆ ಮಾಡಿದ್ವಿ. ಅಂದರೆ A4 ಶೀಟನ್ನು ಬಳಸ್ಕೊಂಡು ಬುಕ್ಲೆಟ್ ಮಾಡೋದು ಹೇಗೆ ಅಂತೇಳಿ ನಾನು ತೋರಿಸ್ಕೊಟ್ಟಿದ್ದೆ ವಿಡಿಯೋದಲ್ಲಿ. ಅದನ್ನು ಈಗಾಗಲೇ ಮಕ್ಕಳು ಮಾಡಿದ್ದಾರೆ. ಸೊ ಆ ಮಾಡಿರುವಂತಹ ಬುಕ್ಲೆಟಲ್ಲಿ ಮಕ್ಕಳು ಯಾವುದಾದ್ರೂ ತಮ್ಗೆ ಇಷ್ಟವಾಗಿರುವಂಥ ಯಾವುದಾದ್ರೂ ಒಂದು ಚಿತ್ರವನ್ನು ಬಿಡಿಸಿ ಅದಕ್ಕೆ ಬಣ್ಣ ಹಚ್ಚೋ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಿಸ್ಬೋದು. ಹಾಗೆ ಇಲ್ಲಿ EC ಅಂದರೆ ಕನ್ನಡ ಪಠ್ಯಪುಸ್ತಕದಲ್ಲಿನ EC ಪುಟ ಸಂಖ್ಯೆ 8ರಲ್ಲಿರುವಂತಹ ನನ್ನ ಚಿತ್ರ ನನ್ನ ಬಣ್ಣ ಎಂಬಂಥ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ಇಲ್ಲಿ ನಿರ್ವಹಿಸಬೇಕಾಗುತ್ತೆ. ಇದನ್ನು 3 ಅವಧಿಗಳಲ್ಲೂ ಕೂಡ 3 ಚಟುವಟಿಕೆ ಹಾಳೆಗಳು, 3 ವಿಷಯಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆ ಹಾಳೆಯನ್ನು ನಿರ್ವಹಿಸಬೇಕಾಗತ್ತೆ. ಇದನ್ನು ನೀವು ಗಮನಿಸಬೇಕಾಗತ್ತೆ. ಇನ್ನು ಇಲ್ಲಿ ನೆಕ್ಸ್ಟ್ ಅವಧಿ ಹೊರಾಂಗಣ ಆಟ. ಹೊರಾಂಗಣ ಆಟಕ್ಕೆ ಹೋಗುವ ಮುಂಚೆ ನಾವಿಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ RWಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಹೇಳಿ ಸೂಕ್ತ ಮಾರ್ಗದರ್ಶನ ನೀಡಿ ನಾವು 1ನೇ ತರಗತಿ ಮಕ್ಕಳನ್ನು ಹೊರಾಂಗಣ ಆಟದಲ್ಲಿ ನಾವೇನು ಮಾಡಬೇಕಾಗತ್ತೆ, ತೊಡಗಿಸ್ಕೋಬೇಕಾಗತ್ತೆ. ಇಲ್ಲಿ ಇಲ್ಲಿ ಕ್ಲೈಂಬಿಂಗ್ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಸ್ಟೆಪ್ಸ್ನ ಹತ್ತೋದು, ಮೆಟ್ಟಲುಗಳನ್ನು ಹತ್ತೋದಿರ್ಬೋದು, ಅಥವಾ ಏಣಿಯನ್ನು ಬಳಸ್ಕೊಂಡು ಏಣಿಯನ್ನು ಹತ್ತೋದಿರ್ಬೋದು, ಇಳಿಯೋದಿರ್ಬೋದು, ಈ ರೀತಿಯ ಚಟುವಟಿಕೆಯನ್ನು ಇಲ್ಲಿ ನಿರ್ವಹಿಸಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಶಾಲೆ ಆವರಣದಲ್ಲಿ ಮೆಟ್ಟಿಲುಗಳಿದ್ದರೆ ಅವನ್ನೇ ಹತ್ತೋದು ಹೇಗೆ, ಇಳಿಯೋದು ಹೇಗೆ, ಮತ್ತು ಅಲ್ಲಿ ಸುರಕ್ಷತಾ ಕ್ರಮಗಳನ್ನು ಯಾವ ರೀತಿ ಅನುಸರಿಸಬೇಕು ಅನ್ನೋದನ್ನು ತಿಳಿಸ್ಕೊಡಿ. ಅಥವಾ ನಿಮ್ಮಲ್ಲಿ ಏಣಿ ಅಥವಾ ಅಕ್ಕಪಕ್ಕದಲ್ಲಿ ಏಣಿ ಲಭ್ಯ ಇದ್ದರೆ ಆ ಏಣಿಯನ್ನು ಬಳಸ್ಕೊಂಡು ನೀವಲ್ಲಿ ಹತ್ತುವ ವಿಧಾನ ಹಾಗೂ ಇಳಿಯೋ ವಿಧಾನದ ಬಗ್ಗೆ ಮತ್ತು ಯಾವ ರೀತಿ ಜಾಗ್ರತೆಯನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ನೀವಲ್ಲಿ ಮಕ್ಕಳಿಗೆ ತಿಳಿಸ್ಕೊಡ್ಬಹುದು.
ಇಲ್ಲಿ ಮಕ್ಕಳಿಗೆ ಅಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಹೇಳಿ ಸೂಕ್ತ ಸುರಕ್ಷತಾ ನಿಯಮಗಳನ್ನು ಅಲ್ಲಿ ತಿಳಿಸಿ, ತದನಂತರ 2 ಮತ್ತು 3ನೇ ತರಗತಿಗೆ ಮಕ್ಕಳಿಗೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನ ಮಾಡಬೇಕಾಗತ್ತೆ. ಆನಂತರ ಮತ್ತೆ ಹೊರಾಂಗಣ ಆಟದ ಚಟುವಟಿಕೆಯಲ್ಲಿ ಭಾಗವಹಿಸಿ ಮಕ್ಕಳೊಂದಿಗೆ ಅಲ್ಲಿ 20 ನಿಮಿಷದ ಅವಧಿ ಕಂಪ್ಲೀಟ್ ಆದ ನಂತರ, 40 ನಿಮಿಷದ ಅವಧಿ ಕಂಪ್ಲೀಟ್ ಆದ ನಂತರ ಮತ್ತೆ ಒಳಾಂಗಣದಲ್ಲಿ ಅಂದರೆ ಶಾಲೆ ಒಳಗಡೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದ ತರಗತಿ ಮುಂದುವರಿಯುತ್ತೆ. ಹಾಗೆ ವಿದ್ಯಾಪ್ರವೇಶದಲ್ಲಿ ಕಥಾ ಸಮಯವನ್ನು ಆರಂಭಿಸಬೇಕಾಗತ್ತೆ. ಇಲ್ಲಿ ಕೊಟ್ಟಿರುವಂಥ ಕತೆ, ಇಲ್ಲಿ ಕಳೆದ ವರ್ಷದ ಏನು ಕೈಪಿಡಿ ಇದೆಯೋ ಅದರಲ್ಲಿ 31ನೇ ದಿನದಲ್ಲಿ ಒಂದು ಕಥೆಯನ್ನು ಕೊಟ್ಟಿದ್ದಾರೆ, ಮೈ ರೀಡಿಂಗ್ ಪಾರ್ಟ್ನರ್ ಅಂತೇಳಿ. ನೀವು ನಿಮ್ಮಲ್ಲಿ ಆ ಒಂದು PDF ಇದೆ, ಸಾರಿ, ಆ ಒಂದು ವಿದ್ಯಾಪ್ರವೇಶದ ಹಳೆಯ ಕೈಪಿಡಿ ಇದೆ ನಿಮ್ಮ ಶಾಲೆಯಲ್ಲಿ. ಆ ಕೈಪಿಡಿಯಲ್ಲಿ ಈ ಒಂದು ಸ್ಟೋರಿಯನ್ನು ಕೊಟ್ಟಿದ್ದಾರೆ. ಪುಟ ಸಂಖ್ಯೆ 141ರಲ್ಲಿ ಇದೆ ಮೈ ರೀಡಿಂಗ್ ಪಾರ್ಟ್ನರ್ ಅಂತ. ಈ ಒಂದು ಕಥೆಯನ್ನು ನಾವು ಕಥಾ ಸಮಯದ ಅವಧಿಯಲ್ಲಿ ಹೇಳ್ಕೊಡ್ಬೇಕಾಗತ್ತೆ. ಇಲ್ಲಿ ನೀವು ಕತೆ ಪುಸ್ತಕ ಒಂದು ವಿದ್ಯಾಪ್ರವೇಶದ ಹಳೆಯ ಕೈಪಿಡಿಯನ್ನು ಬಳಸ್ಕೊಂಡ್ರೆ ಗೊತ್ತಾಗುತ್ತೆ. ದಿನ 31ರಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ಏನು ಮಾಡಬೇಕಾಗತ್ತೆ, ಈಗ ಒಂದು ಕಥೆಯನ್ನು ನಾವು ಕಥಾ ಸಮಯದ ಅವಧಿಯಲ್ಲಿ ಹೇಳ್ಕೊಡ್ಬೇಕಾಗತ್ತೆ. ಪುಟ ಸಂಖ್ಯೆ 141ರಲ್ಲಿದೆ ಹಳೆಯ ಕೈಪಿಡಿಯಲ್ಲಿ, ದಿನ 31ರಲ್ಲಿ ಇದೆ, ಅದನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ದಿನ ಬೆಳಗ್ಗೆಯಿಂದ ಏನು 8 ಅವಧಿಗಳಲ್ಲಿ 7 ಅವಧಿಗಳಲ್ಲಿ ನಿರ್ವಹಿಸಿದಂಥ ಚಟುವಟಿಕೆಗಳನ್ನು ಪುನರಾವರ್ತನೆಗೊಳಿಸಬೇಕು. ಜೊತೆಗೆ ಈ ದಿನ ಮಕ್ಕಳಿಂದ ಯಾವ ಒಂದು ಅವಧಿ ಅಥವಾ ಯಾವ ಒಂದು ಚಟುವಟಿಕೆ ಹೆಚ್ಚು ಖುಷಿಯನ್ನು ಕೊಟ್ಟಿದೆ ಈ ರೀತಿಯಲ್ಲಿ ಅವಲೋಕನ ಮಾಡ್ಕೋಬೋದು. ಜೊತೆಗೆ ಯಾವುದಾದ್ರು ಒಂದು ಅವಧಿಯಲ್ಲಿನ ಒಂದು ಚಟುವಟಿಕೆಯನ್ನು ಮನೆಗೆ ಹೋಮ್ವರ್ಕ್ ಆಗಿ ಕೊಡ್ಬೋದು. ಜೊತೆಗೆ ಆ ಮಾರನೇ ದಿನದ ಒಂದು ತರಗತಿ ನಿರ್ವಹಣೆಗೆ ಬೇಕಾದಂಥ ಪೂರ್ವ ಸಿದ್ಧತೆಯನ್ನು ಕೂಡ ನಾವಲ್ಲಿ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು. ತದನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಚಟುವಟಿಕೆಯನ್ನು ನಿರ್ವಹಿಸಿರ್ತಾರೋ ಅದನ್ನು ಕರೆಕ್ಷನ್ ಮಾಡಿ ಡೈರಿನಲ್ಲಿ ಏನು ಮಾಡಬೇಕಾಗತ್ತೆ, ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇದಿಷ್ಟು 19ನೇ ದಿನದ ಒಂದು ತರಗತಿ ನಿರ್ವಹಣೆಗೆ ಸಂಬಂಧಪಟ್ಟಂತಹ ಮಾಹಿತಿ. ಇದರಲ್ಲಿ ಏನಾದರೂ ಡೌಟ್ಗಳಿದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು.